ಎನ್ನುವ ಪ್ರಲೋಭ ಪ್ರತಿಯೊಂದು ಜನಸಮುದಾಯದ ಆದರ್ಶವಾಗುತ್ತಿದೆ. ಇದರಿಂದ ಒಮ್ಮೊಮ್ಮೆ ಮಾನವ ಕುಲಕ್ಕೆಲ್ಲ ಆದರ್ಶವೆನಿಸುತ್ತಿದ್ದ ನೈತಿಕತೆಯು ಇಂದು ಭೋಳೆತನದ ಪರಮಾವಧಿ ಅಂತೆನ್ನುವ ಲೇವಡಿಗೆ ಒಳಗಾಗುತ್ತಿದೆ. ಇನ್ನು ಕರ್ನಾಟಕದ ರಾಜಕಾರಣದಲ್ಲಿನ ಪಲ್ಲಟಗಳ ಬಗೆಗೆ ಕೆಲವು ಮಾತುಗಳನ್ನು ಹೇಳಲೇಬೇಕು. 70ರ ದಶಕದವರೆಗಿನ ಕರ್ನಾಟಕ ರಾಜಕಾರಣವು ಹೆಚ್ಚಿನ ಅಲ್ಲೋಲ ಕಲ್ಲೋಲಗಳಿಲ್ಲದೆ ಸುಲಲಿತವಾಗಿ ನಡೆಯುತ್ತಿತ್ತು. ನಮ್ಮನ್ನು ಆಳಬೇಕಾದವರು ಕಾಂಗ್ರೆಸ್ಸಿಗರು ಎಂತೆನ್ನುವ ಭಾವನೆ ಎಲ್ಲ ಜನ ಸಮುದಾಯಗಳದ್ದು ಆಗಿತ್ತು. ಜಾತಿ ಮತ ಪಂಥಗಳ ಹಂಗಿಲ್ಲದೆ ಯಾವ ಬೇಕಾದ ಜಾತಿಯ ಕಾಂಗ್ರೆಸ್ ಉಮೇದುವಾರನು ಯಾವುದೇ ಕ್ಷೇತ್ರದಲ್ಲಿ ಆ ಜಾತಿಯ ಮತದಾರರ ಸಂಖ್ಯೆ ಅತಿ ಕಡಿಮೆಯಾಗಿದ್ದರೂ ಸಹಜವಾಗಿ ಗೆದ್ದು ಆಯ್ಕೆ ಹೊಂದುತ್ತಿದ್ದನು. ಹೀಗಿದ್ದರೂ ಕರ್ನಾಟಕದಲ್ಲಿ ರಾಜಕೀಯ ಅಧಿಕಾರವು ಬಹುಸಂಖ್ಯಾತರಾಗಿದ್ದ ಉನ್ನತ ಮಧ್ಯಮ ಜಾತಿಗಳ ಕೈಯಲ್ಲಿಯೇ ಇದ್ದಿತು. ಆದರೆ 70ರ ದಶಕದ ನಂತರದಲ್ಲಿ ಜನಸಮುದಾಯಗಳಲ್ಲಿ ಉಂಟಾದ ಜಾತಿ ಪ್ರಜ್ಞೆಯ ಉದ್ದೀಪನವು ದೇವರಾಜ ಅರಸುರವರ ಅದನ್ನು ಉದ್ದೀಪನವನ್ನು ದೇವರಾಜ ಅರಸುರವರು ರಾಜಕೀಯವಾಗಿ ಬಳಸಿಕೊಂಡು ಅದುವರೆಗೆ ಮುನ್ನೆಲೆಯಲ್ಲಿ ಇಲ್ಲದ ಜಾತಿ ಜನಾಂಗಗಳವರಿಗೆ ಅಧಿಕಾರ ದೊರೆಯುವಂತೆ ಮಾಡಿದರು. ಆದರೆ ಈಗ ಜಾತಿ ಪ್ರಜ್ಞೆಯ ತೀವ್ರತೆಯಲ್ಲಿ ಮೊದಲು ಸಾಧ್ಯವಿದ್ದ ಜಾತ್ಯತೀತ ಆಯ್ಕೆಗಳು ನಡೆಯದೆ ಆಯಾ ಕ್ಷೇತ್ರಗಳ ಜಾತಿ ಲೆಕ್ಕಾಚಾರದಲ್ಲಿಯೇ ಆಯ್ಕೆಗಳು ನಡೆಯತೊಡಗಿದ್ದಾವೆ. 70ರ ದಶಕದಲ್ಲಿ ಹುಟ್ಟಿದ ದಲಿತ ಸಂಘರ್ಷ ಸಮಿತಿ, ರೈತ ಚಳುವಳಿ ಮುಂತಾದವುಗಳು ಹುಟ್ಟು ಹಾಕಿದ ಕಾಂಗ್ರೆಸ್ ವಿರೋಧಿ ಮನೋಭಾವವು 80ರ ದಶಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನತಾ ಪಕ್ಷಕ್ಕೆ ಅಧಿಕಾರ ತಂದುಕೊಟ್ಟಿತು. ಜನತಾ ಪಕ್ಷವು ಜಾತ್ಯತೀತ ಸಮಾಜವಾದಿ ನೀತಿ ತನ್ನದೆಂದು ಹೇಳಿಕೊಂಡಿದ್ದಿತು. ಕಾಂಗ್ರೆಸ್ ಪಕ್ಷವು ಇದೇ ನೀತಿಗಳನ್ನು ತನ್ನದೆಂದು ಹೇಳಿಕೊಂಡು ಬಂದಿದ್ದಿತು. ಇದಲ್ಲದೆ ಜನತಾ ಪಕ್ಷದಲ್ಲಿರುವವರು ಹೆಚ್ಚಾಗಿ ಬಹುಸಂಖ್ಯಾತ ಉನ್ನತ ಮಧ್ಯಮ ಜಾತಿಗಳ ಹಳೆಯ ಕಾಂಗ್ರೆಸ್ಸಿಗರೇ ಆಗಿದ್ದರು. ಹೀಗಾಗಿ ಕಾಂಗ್ರೆಸ್ ಮತ್ತು ಜನತಾ ಪಕ್ಷಗಳ ಆಳ್ವಿಕೆಯಲ್ಲಿ ಅಂತಹ ಹೆಚ್ಚಿನ ಯಾವ ಬದಲಾವಣೆಗಳು ಕಾಣಲಿಲ್ಲ. ಇದಿಷ್ಟು ಕರ್ನಾಟಕದಲ್ಲಿನ ಸಾಮಾಜಿಕ ರಾಜಕೀಯ ಪಲ್ಲಟಗಳ ಚಿತ್ರ. ಈ ಸಾಮಾಜಿಕ ರಾಜಕೀಯ ಪರಿಸ್ಥಿತಿಗಳೇ ನಮ್ಮ ಸಾಂಸ್ಕೃತಿಕ ಪಲ್ಲಟಗಳನ್ನು ನಿರ್ಧರಿಸುವ ಪ್ಯಾರಾಮೀಟರ್ಗಳಾಗಿರುತ್ತವೆ ಎನ್ನುವುದು ನಮ್ಮ ಗಮನದಲ್ಲಿರಬೇಕು. ಕರ್ನಾಟಕದಲ್ಲಿನ ಶೈಕ್ಷಣಿಕ ಪರಿಸ್ಥಿತಿಯ ಕಾರಣವಾಗಿಯೋ, ಇತರ ಜನಸಮುದಾಯಗಳ ಲೌಕಿಕದ ಬಗೆಗಿನ ಆದ್ಯತೆ ಮತ್ತು ಆಸಕ್ತಿಗಳ ಕಾರಣವಾಗಿಯೋ ಹೊಸಗನ್ನಡದ ಆರಂಭದ ಕಾಲದಿಂದಲೂ ಸಾಹಿತ್ಯ ರಚನಾ ಚಟುವಟಿಕೆಗಳಲ್ಲಿ ಬ್ರಾಹ್ಮಣ ವರ್ಗದ ಪ್ರಾಧಾನ್ಯ ಹೆಚ್ಚಾಗಿದ್ದಿತು. ಈ ಪರಿಸ್ಥಿತಿಯ ಕಾರಣಗಳ ಬಗೆಗೆ ಹೆಚ್ಚು ಆಳವಾದ ಸಂಶೋಧನೆಗಳು ನಡೆಯಬೇಕಿದೆ. ಇರಲಿ, ಶಿಕ್ಷಣದ ಸಾರ್ವತ್ರೀಕರಣದಿಂದ ವಿಶ್ರಾಂತಿಯ ಸಮಯವನ್ನು ನೀಡುವ ನೌಕರಿಗಳನ್ನು ಸೇರಿಕೊಳ್ಳುವ ಹೆಚ್ಚಿನ ಅವಕಾಶದ ಸಾರ್ವತ್ರೀಕರಣದಿಂದ ದೊರೆತದ್ದರಿಂದ ಮತ್ತು ಸಾಹಿತ್ಯ ರಚನೆಯ ಹೆಚ್ಚಿನ ಸಾಮಾಜಿಕ ಮನ್ನಣೆ ದೊರೆಯುತ್ತಿರುವುದನ್ನು ಕಂಡದ್ದರಿಂದ ನವೋದಯದ ನಂತರದ ಸಂದರ್ಭದಲ್ಲಿ ಅನೇಕ ಬ್ರಾಹ್ಮಣೇತರ ಜಾತಿ ವರ್ಗದವರು ಸಾಹಿತ್ಯ ರಚನೆಯಲ್ಲಿ ತೊಡಗಿಕೊಂಡರು. ಕುವೆಂಪುರವರು ಅದಾಗಲೇ ಕನ್ನಡದ ಬಹುಮುಖ್ಯ ಲೇಖಕ ಎನ್ನುವ ವಾಸ್ತವ ನವೋದಯದ ನಂತರದ ಎಲ್ಲ ಲೇಖಕರಲ್ಲಿಯೂ ಇದ್ದಿತು. ನವ್ಯ ಸಾಹಿತ್ಯವು ಅನೇಕ ಪಾಶ್ಚಾತ್ಯ ಸಾಹಿತ್ಯ ಕೃತಿಗಳನ್ನು ಮತ್ತು ಸಾಹಿತ್ಯ ತತ್ವಗಳನ್ನು ಸ್ವೀಕರಿಸಿ ತನ್ನ ಸೃಜನಶೀಲತೆಯನ್ನು ವಿಸ್ತರಿಸಿಕೊಂಡದ್ದರಿಂದ ಆ ಸಾಹಿತ್ಯ ದುರೂಹ್ಯವಾದದ್ದು ಎನ್ನುವ ಭಾವನೆ ಸಾಮಾನ್ಯ ಓದುಗರಲ್ಲಿ ಉಂಟಾಯಿತು. ಇದರಿಂದ ಸಾಹಿತ್ಯವನ್ನು ಅರ್ಥೈಸುವ ವಿಮರ್ಶಾ ಕ್ಷೇತ್ರವು ನವ್ಯದ ಸಂದರ್ಭದಲ್ಲಿ ಹೆಚ್ಚಿನ ಪ್ರಾಮುಖ್ಯವನ್ನು ಗಳಿಸಿಕೊಂಡಿತು. ಈ ವಿಮರ್ಶೆ ಬ್ರಾಹ್ಮಣೇತರ ಲೇಖಕರ ಬಗೆಗೆ ನ್ಯಾಯ ಒದಗಿಸುತ್ತಿಲ್ಲ ಎನ್ನುವ ಅತೃಪ್ತಿ ಆ ವರ್ಗದ ಲೇಖಕರಲ್ಲಿ ಉಂಟಾಗತೊಡಗಿತು. ಜೊತೆಗೆ 70ರ ದಶಕದಷ್ಟೊತ್ತಿಗೆ ಸಂಭವಿಸಿದ ಅರಿವಿನ ಸ್ಫೋಟ, ಜಾತಿ ಅಸ್ಮಿತೆಗಳ ಉದ್ದೀಪನೆ, ಲೋಹಿಯಾವಾದದ ಪ್ರಭಾವ ಇವುಗಳು ಹೊಸ ತಲೆಮಾರಿನ ಲೇಖಕರಲ್ಲಿ ಸಾಹಿತ್ಯ ಸಂದರ್ಭದ ಬಗೆಗೆ ತೀವ್ರ ಅತೃಪ್ತಿಯನ್ನು ಉಂಟು ಮಾಡಿತು. ಈ ಹಿನ್ನೆಲೆಯಲ್ಲಿ 1974ರಲ್ಲಿ ಮೈಸೂರಿನಲ್ಲಿ ಲೇಖಕರ ಮತ್ತು ಕಲಾವಿದರ ಒಕ್ಕೂಟ ಆರಂಭ. ಇದಲ್ಲದೆ 1900 ಧರ್ಮಸ್ಥಳದ ಸಾಹಿತ್ಯ ಸಮ್ಮೇಳನದ ಪ್ಯಾರಲಲ್ ಆಗಿ ಬೆಂಗಳೂರಿನಲ್ಲಿ ಬಂಡಾಯ ಸಾಹಿತ್ಯ ಸಮ್ಮೇಳನ ಏರ್ಪಟ್ಟಿತು. ಆ ಬಂಡಾಯ ಸಾಹಿತ್ಯ ಸಮ್ಮೇಳನ ಕೂಡ ಅನೇಕ ಬದಲಾವಣೆಗಳನ್ನು ನಮ್ಮ ಸಾಹಿತ್ಯದಲ್ಲಿ ತಂತು ಅನ್ನುವಂಥ ಮಾತನ್ನು ಹೇಳ್ತಾ, ಒಟ್ಟಿನ ಮೇಲೆ 20ನೇ ಶತಮಾನ ಕೊನೆಗೊಂಡು 21ನೇ ಶತಮಾನದ ಕಾಲು ಶತಮಾನ ಕಳೆದು ಹೋಗಿರುವ ಇವತ್ತಿನ ದಿನಮಾನಗಳಲ್ಲಿ ತಿರುಗಿ ನಿಂತು ಹಿಂದಕ್ಕೆ ಮುಖ ಮಾಡಿ ನೋಡಿದಾಗ ನನಗೆನಿಸುವ ತೀವ್ರವಾದ ಭಾವನೆ ಎಂದರೆ, ನಾವು ಕ್ರಮೇಣ ಹೆಚ್ಚು ಹೆಚ್ಚು ಅಸಹನೆಯತ್ತ ಚಲಿಸುತ್ತಿದ್ದೇವೆ. ನಾವು ರಚಿಸುವ ಸಾಹಿತ್ಯದ ಮೂಲಕ ತೋರಿಸಿಕೊಳ್ಳುವ ಸೌಹಾರ್ದದ ಆರೋಗ್ಯ ಕೇವಲ ತೋರಿಕೆಯದಾಗಿದೆ. ನಾವು ಮುಂಚೂಣಿಯಲ್ಲಿರುವ ರಾಜಕಾರಣಿಗಳು, ಅಧಿಕಾರಸ್ಥರು ಮತ್ತು ಸಾಹಿತಿ ಕಲಾವಿದರಾದ ನಾವುಗಳು ಹೆಚ್ಚು ಹೆಚ್ಚು ಹಿಪೋಕ್ರೈಟ್ಸ್ಗಳಾಗುತ್ತಿದ್ದೇವೆ ಎಂದು. ಇಂಥ ಸಂದರ್ಭದಲ್ಲಿ ನಾನು ನಿಂತು ಕನ್ನಡದ 5 ದಶಕಗಳ ಈ ಸಾಂಸ್ಕೃತಿಕ ಚರಿತ್ರೆಯನ್ನು ನಿಮ್ಮ ಮುಂದೆ ಮಂಡಿಸಿದ್ದೀನಿ. ಇಲ್ಲಿ ಈ ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟ ಸಮ್ಮೇಳನದ ಎಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಒಂದು ಹೇಳ್ತಾ ಇದ್ದೇನೆ. ಒಂದು ಮಾತನ್ನು ನಾನು ಹೇಳಲೇಬೇಕು ಅಂತ ಅಂದ್ಕೊಂಡಿರೋದು, ನಾನು ಧಾರವಾಡ ಸಾಹಿತ್ಯ ಸಂಭ್ರಮ ಅನ್ನುವಂಥ ಒಂದು ಸಂಘಟನೆಯ ಅಧ್ಯಕ್ಷ. ನಾನು ಪ್ರತಿ ವರ್ಷ ಧಾರವಾಡ ಸಾಹಿತ್ಯ ಸಂಭ್ರಮ ಅತ್ಯಂತ ಅಚ್ಚುಕಟ್ಟಾಗಿ ನಡೆಯುವಂಥ ಸಂಗತಿ ಅದು. ನಾವು ಅದರಲ್ಲಿ ಸುಮಾರು ಒಂದು 100-200 ಜನ ಬೇರೆ ಬೇರೆ ಸಾಹಿತಿ ಕಲಾವಿದರು ಭಾಗವಹಿಸಿರ್ತಾರೆ. ಆ ಎಲ್ಲ ಕಲಾವಿದರು ಬಂದು ಅವ್ರು ಎಲ್ಲಿ ಇಳ್ಕೊಳ್ಬೇಕು ಅನ್ನುವಂಥದ್ದನ್ನು ಮೊದಲೇ ನಾವು ಪಟ್ಟಿ ಮಾಡಿ ಆ ಎಲ್ಲ ಕಲಾವಿದರಿಗೆ ಮೊದಲೇ ತಿಳಿಸಿರ್ತೀವಿ. ಆದರೆ ಇಲ್ಲಿ ನಿನ್ನೆ ನಾನು 1 ಗಂಟೆ ಬಂದು 4 ಗಂಟೆ ತನಕ ಅತ್ತಿತ್ತ ಓಡಾಡಿ ಕೊನೆಗೆ ನಾನು ಎಲ್ಲಿ ಇಳ್ಕೋಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂಥ ಒಂದು ಸಂದರ್ಭ ಉಂಟಾಯಿತು. ಇದು ಸಂಘಟನೆಯ ಸಂದರ್ಭದಲ್ಲಿ ಇಂಥ ಸಂಗತಿಗಳು ನಡೀದಂಗೆ ನೋಡ್ಕೋಬೇಕು ಅಂತ ಹೇಳಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಕರ್ನಾಟಕದ 50 ವರ್ಷಗಳ ಚಾರಿತ್ರಿಕ ಮತ್ತು ಸಾಂಸ್ಕೃತಿಕ ನೋಟವನ್ನು ನಮ್ಮ ಮುಂದೆ ತೆರೆದಿಟ್ಟ ಶ್ರೀ ರಾಘವೇಂದ್ರ ಪಾಟೀಲ್ ರವರಿಗೆ ಧನ್ಯವಾದಗಳು. ನಮ್ಮ ನಾಡಿನ ಶ್ರೇಷ್ಠ ಚಿಂತಕರಾದ ಹಾಗೂ ಶ್ರೇಷ್ಠ ಸಾಹಿತಿಗಳಾದ ಹಾಗೂ ಪ್ರಸಿದ್ಧ ಹಿರಿಯ ವಿದ್ವಾಂಸರಾದಂತಹ ಶ್ರೀ ನರಹಳ್ಳಿ ಬಾಲಸುಬ್ರಹ್ಮಣ್ಯವರು ಈ ಒಂದು ಗೋಷ್ಠಿಯ ಅಧ್ಯಕ್ಷೀಯ ನುಡಿಗಳನ್ನಾಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಹಿರಿಯರೇ ಹಾಗೂ ಸ್ನೇಹಿತರೆ, ನನ್ನ ಇಬ್ಬರು ಗೆಳೆಯರು ಶಂಕರ್ ಹಲಗತ್ತಿ ಮತ್ತು ರಾಘವೇಂದ್ರ ಪಾಟೀಲ್ ತುಂಬ ಅರ್ಥಪೂರ್ಣವಾಗಿ ಮೌಲಿಕ ಮಾತುಗಳನ್ನು ಆಡಿಯಾರೆ. ಸಾಹಿತ್ಯ ಪರಿಷತ್ತು ಸಾಹಿತ್ಯಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತೆ ಅನ್ನೋದಾದರೆ ಇವರಿಬ್ಬರ ಮಾತುಗಳನ್ನು ಒಂದು ಕಿರು ಪುಸ್ತಕಗಳಾಗಿ, ಒಟ್ಟಾರೆ ಒಂದು ದೊಡ್ಡ ಗ್ರಂಥ ಮಾಡಿ ಯಾರೂ ಓದದೇ ಇರೋ ಹಾಗಲ್ಲ, ಒಂದು ಕಿರು ಪುಸ್ತಕಗಳಾಗಿ ಪ್ರಕಟಿಸಿ ನಮ್ಮ ವಿಧಾನಸೌಧದ ಜನಪ್ರತಿನಿಧಿಗಳೆಲ್ಲರಿಗೂ ಕಳಿಸ್ಕೊಡೋಕೆ ಸಾಧ್ಯ ಆಯಿತು ಅಂತಂದರೆ ಅಟ್ಲೀಸ್ಟ್ ಅವರಿಗೆ ಬಹುಶಃ ಕನ್ನಡದ ಬಗೆಗಿನ ಚಿಂತನೆ ಸಾರ್ಥಕ ಆಗತ್ತೆ ಅಂತ ಹೇಳಿ ಭಾವಿಸ್ತೀನಿ. ಅಷ್ಟು ಅರ್ಥಪೂರ್ಣವಾದ ಮಾತುಗಳನ್ನು ಅವರು ಆಡಿಯಾರೆ. ಈ ಗೋಷ್ಠಿಯ ಶೀರ್ಷಿಕೆ ಕನ್ನಡವೆಂದರೆ ಬರೀ ನುಡಿಯಲ್ಲ, ತುಂಬ ಅರ್ಥಪೂರ್ಣವಾದ ಶೀರ್ಷಿಕೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಕನ್ನಡ ಅನ್ನೋದು ಬರೀ ಭಾಷೆ ಅಲ್ಲ, ಕನ್ನಡಿಗರ ಅಸ್ಮಿತೆಯನ್ನು ಸೂಚಿಸುವಂಥದ್ದು, ಕನ್ನಡಿಗರ ಸಂಸ್ಕೃತಿಯನ್ನು ಸೂಚಿಸುವಂಥದ್ದು. ಹಾಗೆ ನೋಡಿದರೆ ಒಂದು ಕಾಲಕ್ಕೆ ಕನ್ನಡ ಅನ್ನೋದು ಬರೀ ಭಾಷೆಯ ಹೆಸರು ಮಾತ್ರ ಆಗಿರಲಿಲ್ಲ, ನಮ್ಮ ನಾಡಿನ ಹೆಸರು ಮಾತ್ರ, ನಮ್ಮ ನಾಡಿನ ಹೆಸರು ಕೂಡ ಆಗಿತ್ತು. ಕನ್ನಡ ಮೆನಿಪ್ಪ ನಾಡು ಚಲ್ವಾಯಿತು, ಆಂಡಯ್ಯನ ಮಾತಿದು. ಕನ್ನಡ ಮೆನಿಪ್ಪ ನಾಡು ಚಲ್ವಾಯಿತು. ಇಲ್ಲೇ ಕುವೆಂಪು ಅವರ ಮಾತಿದೆ ನೋಡಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವಾಗಿರು ಅಂದರೆ ಕನ್ನಡ ಮಾತನಾಡು ಅನ್ನೋ ಅರ್ಥ ಅಲ್ಲ, ಕನ್ನಡ ಸಂಸ್ಕೃತಿಯನ್ನು, ಕನ್ನಡತನವನ್ನು ಎಲ್ಲಿದ್ರೂ ನೀನು ಕಾಪಾಡ್ಕೋ ಅನ್ನುವಂಥ ಅರ್ಥ. ಅಂದರೆ ಕನ್ನಡ ಅನ್ನೋದು ನಮ್ಮೆಲ್ಲರ ಅಸ್ಮಿತೆಯ ಪ್ರಶ್ನೆ.
ಹಿಂದಿನ ಗೋಷ್ಠಿ ತುಂಬ ಅರ್ಥಪೂರ್ಣವಾದ ಗೋಷ್ಠಿ. ನಾನು ತುಂಬ ಗೌರವಿಸುವ ರಾಜಕಾರಣಿಗಳಲ್ಲಿ HK Patil ಕೂಡ ಒಬ್ಬರು. ಅವರು ಹೇಳಿದರು, ಸಾಹಿತ್ಯ ಮತ್ತು ರಾಜಕೀಯದ ಸಂಬಂಧ ಅರ್ಥಪೂರ್ಣವಾದದ್ದು. ಇವತ್ತು ಒಂದು ಕಾಲಕ್ಕೆ ಸಾಹಿತ್ಯ ರಾಜಕೀಯಕ್ಕೆ ನಿರ್ದೇಶನವನ್ನು, ಸಲಹೆಯನ್ನು ನೀಡ್ತಾ ಇತ್ತು. ಈ ಹೊತ್ತು ಸಾಹಿತ್ಯ ಹಾಗೆ ಮಾಡ್ತಾ ಇಲ್ಲ, ಹಾಗೆ ಮಾಡೋಕ್ಕೆ ಸಾಧ್ಯ ಇರಬೇಕು ಅಂತ ಹೇಳಿ. ನೀವು ಜಾಗತಿಕ ಇತಿಹಾಸವನ್ನು ನೋಡಿದರೆ, ನಾನು ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಜಾಗತಿಕ ಇತಿಹಾಸವನ್ನು ಗಮನಿಸಿ ಹೇಳ್ತಾ ಇದ್ದೀನಿ. ಅತ್ಯಂತ ಪ್ರಬಲವಾದ ಶಕ್ತಿಗಳು ಎರಡು ನಮ್ಮ ಬದುಕಿನಲ್ಲಿ, ಒಂದು ರಾಜಕೀಯ, ಮತ್ತೊಂದು ಧರ್ಮ. ಇವೆರಡೂ ನಮ್ಮ ಬದುಕಿನ ಮೇಲೆ ಗಾಢವಾದ ಪ್ರಭಾವವನ್ನು ಬೀರುವಂಥದ್ದು. ಎಷ್ಟರ ಮಟ್ಟಿಗೆ ಅಂತಂದರೆ, ಈ ಹೊತ್ತು ಕೂಡ ಈ ಸಮ್ಮೇಳನದ ಸ್ವರೂಪವನ್ನು ಗಮನಿಸಿದ್ರೂ ಗೊತ್ತಾಗತ್ತೆ. ಸಂಘಟಕರಲ್ಲಿ ಒಬ್ಬರು ಬಂದು ಹೇಳ್ತಾ ಇದ್ರು, ನೀವು 15-20 ನಿಮಿಷದಲ್ಲಿ ಮುಗಿಸ್ಬೇಕು ಸಾರ್ ಅಂತ. ಇಲ್ಲಿ ಬೆನ್ನ ಹಿಂದೆ ಬಂದು ನಿಂತ್ಕೊಳ್ತಾರೆ. ನಾನು ಹೇಳಿದೆ, HK ಪಾಟೀಲ್ರಿಗೂ ನೀವು ಹಾಗೆ ಹೇಳಿದ್ರ ಅಂತ. ಇಲ್ಲ ಸರ್, ಹಾಗೆ ಹೇಳಲಿಲ್ಲ, ಅವ್ರಿಗೆ ಹೇಳೋಕ್ಕಾಗತ್ತಾ ಸರ್ ನಾವು ಅಂತ. ಅಯ್ಯೋ ದೇವ್ರೆ, ಅವ್ರಿಗೆ ಯಾಕೆ ಹೇಳೋಕ್ಕಾಗಲ್ಲ, ನಮ್ಗೆ ಯಾಕೆ ಹೇಳ್ತೀರಿ ಅಂದರೆ, ಅವ್ರು ದುಡ್ಡು ಕೊಡ್ತಾರಲ್ವ ಸರ್ ಅಂತ. ಪಾಪ ಮುಗ್ಧವಾಗಿ ಮಾತನಾಡಿದ್ರು ಅವರು. ಅಂದರೆ ಅವ್ರಿಗೆ ಏನು ಮಾತನಾಡಬೇಕು ಅಂತ ಗೊತ್ತಾಗಲ್ಲ, ಸತ್ಯ ಹೇಳಿಬಿಟ್ರು. ಯಾವಾಗಲೂ ಮುಗ್ಧತೆ ಸತ್ಯವನ್ನು ಹೇಳುತ್ತೆ. ದುಡ್ಡು ಕೊಡ್ತಾರೆ ಅಂತಂದರೆ ನಾವು ಶರಣಾಗತರಾಗ್ತೀವಿ ಅನ್ನೋ ಹಾಗಿದ್ರೆ ಸಾಹಿತ್ಯದ ಸಂಸ್ಕೃತಿಯ ನೆಲೆ ಯಾವುದು? ನೀಶೆ, ಜರ್ಮನಿಯ ನೀಶೆ ಬಹಳ ಮುಖ್ಯವಾದ ಒಂದು ಮಾತೊಂದನ್ನು ಹೇಳ್ತಾನೆ, ಎಲ್ಲಿ ರಾಜಕೀಯ ಪ್ರಬಲ ಆಗುತ್ತೋ ಅಲ್ಲಿ ಸಂಸ್ಕೃತಿ ನಾಶ ಆಗ್ಬಿಡುತ್ತೆ ಅಂತ. ಎಷ್ಟು ಒಳ್ಳೆ ಮಾತು ರೀ. ಜರ್ಮನಿಯ ತತ್ವಶಾಸ್ತ್ರಜ್ಞ ನೀಶೆ ಹೇಳುವಂಥ ಮಾತು, ಎಲ್ಲಿ ರಾಜಕೀಯ ಪ್ರಬಲ ಆಗುತ್ತೋ ಅಲ್ಲಿ ಸಂಸ್ಕೃತಿ ನಾಶ ಆಗ್ಬಿಡುತ್ತೆ ಅಂತ. ಜರ್ಮನಿಯ ಇತಿಹಾಸವನ್ನು ನೋಡಿದರೆ ಇದು ನಿಜ ಕೂಡ ಅಂತ ಅನಿಸುತ್ತೆ. ಜರ್ಮನಿಯ ಇತಿಹಾಸದಲ್ಲಿ ರಾಜಕೀಯ ಸರ್ವಾಧಿಕಾರದ ನೆಲೆಯನ್ನು ಪಡೆದಾಗ ಸಂಸ್ಕೃತಿ ಒಂದು ರೀತಿ.